ಕೆಲವೊಂದು ವ್ಯಕ್ತಿಗಳು ನೋಡುವುದಕ್ಕೆ ಸದಾ ನಗುನಗುತ್ತಾ ಇರುತ್ತಾರೆ. ಆದರೆ ಅವರ ಅಂತರಾಳದಲ್ಲಿ ಯಾವುದೋ ಒಂದು ನೋವು ಅವರನ್ನು ಕಾಡುತ್ತಾ ಇರುತ್ತದೆ. ಪೂರ್ಣ ಕೆದಕಿ ಕೇಳಿದಾಗ ಮಾತ್ರ ಆ ನೋವು ಏನೆಂಬುದರ ಅರಿವಾಗುತ್ತದೆ. ಅಂತಹ ಒಂದು ಘಟನೆಯನ್ನು ನಾನು ಈ ದಿನ ನಿಮ್ಮ ಮುಂದೆ ಇಡುತ್ತಿದ್ದೇನೆ. ನಾನು ನಿಮ್ಮೆಲ್ಲರ ಪ್ರೀತಿಯ ಬರಹಗಾರ ವಂದಗದ್ದೆ ಗಣೇಶ್. ದಯಮಾಡಿ ಈ ಕಥೆಯನ್ನು ಓದಿದವರು ಇದಕ್ಕೊಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಇಂದು ನಾನು ಓದುತ್ತಿರುವ ಕಥೆಯ ಹೆಸರು ಎದುರು ಮನೆ ಬೆಡಗಿ. ನಾನು, ಪ್ರದೀಪ್ ಮತ್ತು ರಾಮಪ್ಪ ಸಾಗರದಲ್ಲಿ ಒಂದೇ ತರಗತಿಯಲ್ಲಿ ಓದುತ್ತಾ ಇದ್ದೆವು. ನಮ್ಮ ವಿದ್ಯಾಭ್ಯಾಸದ ನಂತರ ಬೇರೆ ಬೇರೆ ಕಡೆ ಹೋಗಿದ್ದರೂ ಕೂಡ ಕೊನೆಗೊಮ್ಮೆ ಶಿಕಾರಿಪುರದಲ್ಲಿ ಪರಸ್ಪರ ಭೇಟಿಯಾದೆವು. ಮೂರು ಜನರು ಒಂದೇ ರೂಮಿನಲ್ಲಿ ಇರುತ್ತಾ ಹೇಗೋ ಕಾಲ ಹಾಕುತ್ತಿದ್ದೆವು. ಆದರೆ ಒಂದೆರಡು ವರ್ಷಗಳ ಕಾಲ ಆ ರೂಮಿನಲ್ಲಿ ಕಳೆದ ಮೇಲೆ ಒಂದು ಮನೆ ಮಾಡಬೇಕೆಂಬ ಆಕಾಂಕ್ಷೆ ನಮ್ಮಲ್ಲಿ ಉಂಟಾಯಿತು. ಆದರೆ ಆ ಊರಿನಲ್ಲಿ ನಮಗೆ ಮೆಚ್ಚುಗೆ ಆಗುವಂಥ ಮನೆಗಳು ಸಿಗಬೇಕಲ್ಲ. ಹುಡುಕುತ್ತಾ ಹೊರಟಾಗ ನಮಗೆ ಸಿಕ್ಕಂಥ ಮನೆಗಳಲ್ಲಿ ನೀರಿದ್ದರೆ ಬೆಳಕಿಲ್ಲ, ಬೆಳಕಿದ್ದರೆ ನೀರಿಲ್ಲ, ಇವೆರಡೂ ಇದ್ದರೆ ಬಾತ್ರೂಮೇ ಇಲ್ಲ. ಇನ್ನು ಕೆಲವು ಮನೆಗಳು ಸಾಮಾನ್ಯವಾಗಿವೆ ಎನ್ನುವಂತಿದ್ದರೂ ಆ ಕೇರಿಗಳೇ ಯೋಗ್ಯವೆನಿಸುತ್ತಿರಲಿಲ್ಲ. ಏನಾದರಾಗಲಿ ಅವುಗಳಲ್ಲೇ ಯಾವುದಾದೊಂದು ಮನೆಯನ್ನು ಹಿಡಿಯೋಣ ಎಂದರೆ ನಾವು ಬ್ಯಾಚುಲರ್ಸ್ ಆದುದರಿಂದ ನಿಮಗೆ ಮನೆ ಕೊಡುವುದಿಲ್ಲ ಎಂದು ಕಡ್ಡಿ ಮುರಿದಂತೆ ಹೇಳುತ್ತಿದ್ದರು. ಈ ರೀತಿಯಲ್ಲಿ ಮನೆಗಾಗಿ ನಮ್ಮ ಅಲೆದಾಟ ನಡೆಯುತ್ತಲೇ ಇತ್ತು. ಎರಡು ವರ್ಷಗಳಾದರೂ ನಮ್ಮ ಗೆಳೆಯರು ಮನೆಯನ್ನು ಏಕೆ ಮಾಡಿಲ್ಲ ಎಂಬ ಕಾರಣ ಈಗ ನನಗೆ ಅರಿವಾಗತೊಡಗಿತು. ಎಷ್ಟು ಪ್ರಯತ್ನ ಪಟ್ಟರೂ ನಾವು ಮನೆ ಪಡೆಯುವ ಕಾರ್ಯದಲ್ಲಿ ಯಶಸ್ಸು ಕಾಣಲೇ ಇಲ್ಲ. ಕಂಡ ಕಂಡವರಿಗೆಲ್ಲ ಎಲ್ಲಾದರೂ ಬಾಡಿಗೆ ಮನೆ ಇದ್ದರೂ ತಿಳಿಸಿ ಎಂದು ಹೇಳುತ್ತಿದ್ದೆ. ಕೊನೆಗೆ ಈ ಊರಿನಿಂದ ಬೇರೆ ಕಡೆಗೆ ವರ್ಗಾವಣೆ ಮಾಡಿಸಿಕೊಳ್ಳುವುದೇ ವಾಸಿ ಎಂದು ನಾನು ಯೋಚಿಸುತ್ತಿದ್ದೆ. ಸರ್, ನಮ್ಮ ಕೇರಿಯಲ್ಲಿ ಒಂದು ಮನೆ ಖಾಲಿ ಇದೆ. ಅಲ್ಲಿ ವಾಸವಾಗಿದ್ದ ಬ್ಯಾಂಕ್ ಮ್ಯಾನೇಜರ್ ಒಬ್ಬರಿಗೆ ವರ್ಗವಾಗಿದೆ. ಅವರು ನಿನ್ನೆ ತಾನೇ ಮನೆ ಖಾಲಿ ಮಾಡಿ ಹೋದರು. ತಾವು ಬೇಕಾದರೆ ಬಂದು ನೋಡಬಹುದು ಎಂದು ನನ್ನ ಪ್ರಿಯ ಶಿಷ್ಯ ರಮೇಶ್ ಹೇಳಿದಾಗ ಮುಳುಗುವವನಿಗೆ ಹುಲ್ಲು ಕಡ್ಡಿಯ ಆಸರೆ ದೊರೆತಂತಾಯಿತು.
ನಮಸ್ಕಾರ ಸರ್, ನಾನು ಸುಮಂತ, ಇಲ್ಲಿನ ಸರ್ಕಾರಿ ಕಾಲೇಜಿನಲ್ಲಿ ಉಪನ್ಯಾಸಕನಾಗಿ ಕೆಲಸ ಮಾಡುತ್ತಿದ್ದೇನೆ. ತಮ್ಮ ಮನೆಯೊಂದು ಬಾಡಿಗೆಗೆ ಇದೆ ಎಂದು ಕೇಳಿದೆ, ಅದನ್ನು ನೋಡೋಣವೆಂದು ಬಂದೆ. ಗೆಳೆಯರೊಂದಿಗೆ ಆ ಬಾಡಿಗೆ ಮನೆಯ ಪಕ್ಕದಲ್ಲಿರುವ ಮನೆಯ ಮಾಲೀಕನನ್ನು ಕೇಳತೊಡಗಿದೆ. ಆತನು ನಮ್ಮ ಮೂವರನ್ನು ವಿಚಿತ್ರವಾಗಿ ನೋಡುತ್ತಾ, ಮದುವೆಯಾಗಿದೆಯೇ, ಮಕ್ಕಳಿದ್ದಾರೆಯೇ, ಮನೆಯಲ್ಲಿ ಎಷ್ಟು ಜನರಿರುವಿರಿ, ಇವರೆಲ್ಲ ಯಾರು ಎನ್ನುತ್ತಾ ನಮ್ಮ ಕುಲಗೋತ್ರಗಳನ್ನೆಲ್ಲ ಕೇಳತೊಡಗಿದ. ನನಗೆ ಮದುವೆ ಆಗಿಲ್ಲ, ಇವರಿಬ್ಬರೂ ನನ್ನ ಜೊತೆಯಲ್ಲಿ ಇರುತ್ತಾರೆ, ಅವರಿಗೂ ಮದುವೆ ಆಗಿಲ್ಲ, ಇಷ್ಟವಿದ್ದರೆ ಕೊಡಬಹುದು, ಇಲ್ಲದಿದ್ದರೆ ಹೊರಡುತ್ತೇವೆ ಎನ್ನುತ್ತಾ ನಾನು ಖಾರವಾಗಿ ಪ್ರತಿಕ್ರಿಯಿಸಿದೆ. ಆತನೊಬ್ಬ ಮಾರವಾಡಿಯಾದುದರಿಂದ ಅವನಿಗೆ ಬಾಡಿಗೆ ಮುಖ್ಯವೇ ಹೊರತು ಎಷ್ಟು ಜನರಿರುತ್ತಾರೆ, ಹೇಗಿರುತ್ತಾರೆ ಎಂಬುದು ಮುಖ್ಯವಲ್ಲ ಎಂಬುದಿದ್ದು ಅವನು ತಕ್ಷಣವೇ ಮೃದುವಾದ ಕಂಠದಲ್ಲಿ, ಸುಮ್ಮನೆ ಕೇಳಿದ ಅಷ್ಟೇ, ಬೇಸರಿಸಬೇಡಿ, ನನಗೇನು ನೀವು ಎಷ್ಟು ಜನ ಬೇಕಾದರೂ ಇರಿ, ಆದರೆ ತಿಂಗಳು ತಿಂಗಳಿಗೆ ಬಾಡಿಗೆಯನ್ನು ಮಾತ್ರ ತಪ್ಪದೇ ಕೊಡಬೇಕು ಎನ್ನುತ್ತಾ ತನ್ನ ನಿಬಂಧನೆಯನ್ನು ಮಂಡಿಸಿದ. ಈ ಮನೆಗೆ ಮೂರು ಸಾವಿರ ರೂಗಳು ಬಾಡಿಗೆ, ಮುಂಗಡವಾಗಿ ಮೂವತ್ತು ಸಾವಿರ ರು ಕೊಡಬೇಕು. ಆ ಹಣವನ್ನು ನೀವು ಮನೆ ಬಿಡುವಾಗ ಪ್ರಾಮಾಣಿಕವಾಗಿ ಹಿಂದಿರುಗಿಸುತ್ತೇನೆ. ಇನ್ನು ನೀರಿನ ಬಿಲ್ಲು ಪ್ರತ್ಯೇಕ, ವಿದ್ಯುತ್ ಬಿಲ್ಲನ್ನು ಹೇಗೂ ಪ್ರತಿ ತಿಂಗಳು ನೀವೇ ಕಟ್ಟಬೇಕು. ಈ ಷರತ್ತಿಗೆ ನೀವು ಒಪ್ಪಿಕೊಳ್ಳುವ ಹಾಗಿದ್ದರೆ ನಾಳೆಯೇ ಬಂದು ಸೇರಿಕೊಳ್ಳಬಹುದು ಎಂದು ಕರಾರಿನ ಬಗ್ಗೆ ಮಾಹಿತಿ ಕೊಟ್ಟ. ಅದು ಸರಿ, ನಾವು ಒಮ್ಮೆ ಮನೆಯನ್ನು ನೋಡಬೇಕಲ್ಲ, ಮನೆಯನ್ನು ನೋಡದೆ ಹೇಗೆ ತೀರ್ಮಾನಿಸುವುದು ಎಂದಾಗ ಬನ್ನಿ ಬನ್ನಿ ಎಂದು ಕರೆಯುತ್ತಾ ಬೀಗ ತೆಗೆದು ನಮ್ಮನ್ನು ಮನೆಯೊಳಗೆ ಕರೆದುಕೊಂಡು ಹೋದ. ಮನೆ ಹೊರಗಡೆ ಚೆನ್ನಾಗಿದ್ದರೂ ಒಳಭಾಗದಲ್ಲಿ ಮಾತ್ರ ಹಿಂದೆ ನೋಡಿದ ಯಾವ ಮನೆಗಳಿಗಿಂತಲೂ ಭಿನ್ನವಾಗಿರಲಿಲ್ಲ. ರೈಲ್ವೆ ಬೋಗಿಗಳಂತೆ ಒಂದರ ಹಿಂದೆ ಒಂದರಂತೆ ಕೊಠಡಿಗಳು, ಒಂದಕ್ಕೂ ಮುಚ್ಚಿಗೆ ಇಲ್ಲ. ಗಾಳಿ ಬೆಳಕಂತೂ ಕಷ್ಟಪಟ್ಟರೂ ಒಳಕ್ಕೆ ನುಸುಳುವಂತಿಲ್ಲ. ಗಾಳಿ ಬೇಕಿದ್ದರೆ ಫ್ಯಾನಿನ ಮೊರೆ ಹೋಗಬೇಕು, ಬೆಳಕು ಬೇಕಿದ್ದರೆ ವಿದ್ಯುತ್ ದೀಪದ ಮೊರೆ ಹೋಗಬೇಕು. ಹೀಗೆ ಮನೆಯ ಮಾಲೀಕನ ಹತ್ತಿರ ಮಾತನಾಡುತ್ತಾ ಮನೆಯನ್ನು ನೋಡಿ ಹೊರಕ್ಕೆ ಬಂದೆ. ಆಗ ಎದುರು ಮನೆಯಿಂದ ಒಂದು ಮಿಂಚಿನ ಬೆಳಕು ಚಿಮ್ಮಿದಂತಾಯಿತು. ಏಕೆಂದರೆ ಅಲ್ಲೊಬ್ಬಳು ಶೋಡಿಸಿ ನಿಂತುಕೊಂಡು ನನ್ನ ಕಡೆಗೆ ನೋಡುತ್ತಾ ನಗು ಬೀರುತ್ತಿದ್ದಳು. ಅವಳು ಎಷ್ಟೊಂದು ಅಂದವಾಗಿದ್ದಳು ಎಂದರೆ ನನಗೆ ಅವಳ ಮೇಲಿಟ್ಟ ದೃಷ್ಟಿಯನ್ನು ಸ್ವಲ್ಪವೂ ವಿಚಲಿಸಿಗೊಳಿಸಲು ಆಗಲಿಲ್ಲ. ಹಾಗಾಗಿ ಗೆಳೆಯರನ್ನು ಆ ಮನೆ ಬೇಡ ಬೇಡ ಎಂದು ಗೋಗಿರಿಯುತ್ತಿದ್ದರೂ ಅವರುಗಳ ಮಾತನ್ನು ಗಣನೆಗೆ ತೆಗೆದುಕೊಳ್ಳದೆ ಎಂತಹ ಅರಸಿಕ ಶಿಖಾಮಣಿಗಳಿವರು ಎಂದುಕೊಂಡು ಬೈಯುತ್ತಾ ನನ್ನ ಒಪ್ಪಿಗೆಯನ್ನು ಕೊಟ್ಟೇ ಬಿಟ್ಟೆ.
ಅಳೆದು ಸುಳಿದು ನಾನು ಅಲ್ಲಿಂದ ಹೊರಡುವಾಗ ಮತ್ತೊಮ್ಮೆ ಎದುರು ಮನೆಯ ಕಡೆಗೆ ದೃಷ್ಟಿ ಹಾಯಿಸಿದೆ. ಆ ಹುಡುಗಿ ಅಲ್ಲೇ ನಿಂತು ನನ್ನತ್ತ ಅದೇ ನಗುವಿನ ನೋಟ ಬೀರುತ್ತಿದ್ದು ಮಾತ್ರವಲ್ಲ, ಕೈ ಬೀಸಿ ಟಾಟಾ ಕೂಡ ಮಾಡುತ್ತಿದ್ದಳು. ಮನೆಗಿಂತ ಹೆಚ್ಚಾಗಿ ಎದುರು ಮನೆ ನೋಟ ನಷ್ಟ ಇಷ್ಟವಾಗಿದೆ ಎಂಬುದು ನನ್ನ ಕಷ್ಟ ಆಗಿ ಎಲ್ಲರಿಗೆ ಹೇಗೆ ಹೇಳಲಿ ಎಂದು ಮನಸ್ಸಲ್ಲೇ ಅಂದುಕೊಳ್ಳುತ್ತಾ ಅವರಿಬ್ಬರು ಎಷ್ಟೇ ಬೇಡವೆಂದು ಹೇಳುತ್ತಿದ್ದರು ನನ್ನ ಅಭಿಪ್ರಾಯವನ್ನು ಬದಲಾಯಿಸಲೇ ಇಲ್ಲ. ನನ್ನ ತಳಮನ್ನು ಗಮನಿಸಿದ ಪ್ರದೀಪ, ನೀನು ಯಾಕೆ ಈ ಮನೆಯೇ ಬೇಕೆಂದು ಹಡೆಯುತ್ತಿದ್ದಿ ಹಠ ಹಿಡಿಯುತ್ತಿದ್ದೆ ಎಂದು ನನಗೆ ಗೊತ್ತಾಯಿತು. ಆ ಹುಡುಗಿಯನ್ನು ನೋಡಿದರೆ ಬಜಾರಿಯಂತೆ ಕಾಣುತ್ತಾಳೆ. ಅಂಥವಳಿಗಾಗಿ ಈ ಮನೆಯನ್ನು ಆರಿಸುತ್ತಿದ್ದೀಯಾ? ಖಂಡಿತ ಬೇಡ. ಇದು ನಮ್ಮಂಥವರಿಗೆ ಹೇಳಿಸಿದ ಮನೆಯಲ್ಲ ಕಣೋ, ಬೇರೆ ಮನೆ ನೋಡೋಣ ಎಂದು ಒತ್ತಾಯ ಮಾಡತೊಡಗಿದ. ಹಾಗೇನೂ ಇಲ್ಲ, ನನಗೆ ಈ ಮನೆ ಕಾಲೇಜಿಗೆ ಹತ್ತಿರವಾಗಿದೆ. ಇದ್ದುದರಲ್ಲಿ ಈ ಕೇರಿಯು ತುಂಬ ಚೆನ್ನಾಗಿದೆ. ಇಲ್ಲಿನ ನಿವಾಸಿಗಳು ಸ್ವಲ್ಪ ಸುಸಂಸ್ಕೃತಂತೆ ಕಾಣುತ್ತಿದ್ದಾರೆ. ಈ ಮನೆ ಬಿಟ್ಟರೆ ನಮಗೆ ಇಂತಹ ಮನೆ ಸಿಗುವುದಿಲ್ಲ. ನೋಡಿ, ನನಗಂತೂ ಈ ಮನೆ ತುಂಬ ಇಷ್ಟವಾಗಿದೆ. ನಿಮಗಿಷ್ಟವಿದ್ದರೆ ನನ್ನ ಜೊತೆಗೆ ಬನ್ನಿ, ಇಲ್ಲದಿದ್ದರೆ ನಾನೊಬ್ಬನೇ ಇರುತ್ತೇನೆ ಎಂದು ಹುಸಿ ಕೋಪವನ್ನು ತೋರಿಸಿದಾಗ ನಮಗಿಂತಲೂ ಇವನಿಗೆ ಎದುರು ಮನೆಯ ಬೆಡಗಿ ಹೆಚ್ಚಾದಳು ಅಂದುಕೊಳ್ಳುತ್ತಾ ಅನಿವಾರ್ಯ ಇಲ್ಲದೆ ಗೆಳೆಯರಿಬ್ಬರೂ ಒಪ್ಪಿಕೊಂಡರು. ಮಾಲೀಕನಿಗೆ ಅಡ್ವಾನ್ಸ್ ಕೊಟ್ಟು ಅಲ್ಲಿಂದ ಹೊರಟಾಗ ಆ ತರಳೆ ಮತ್ತೆ ನನ್ನ ತಲೆ ನೋಡುತ್ತಾ ನಗು ಬೀರುತ್ತಿದ್ದಳು. ಗೆಳೆಯರು ಬರುವುದು ಎರಡು ದಿನ ತಡವಾದರೂ ನಾನು ಮಾರನೇ ದಿನವೇ ಬಂದು ಆ ಮನೆಯನ್ನು ಸೇರಿಕೊಂಡೆ. ಅಲ್ಲಿಂದ ನನ್ನ ಹೊಸ ಜೀವನ ಪ್ರಾರಂಭವಾಯಿತು. ನಾನು ಒಬ್ಬಟ್ಟಿಗೆನೇ ಇರುವೆ ಇರುವನೆಂದೇನೋ ಅವಳು ದಿನಕ್ಕೆ ಐದಾರು ಬಾರಿಯಾದರೂ ಬಾಗಿಲಲ್ಲಿ ಬಂದು ನಿಲ್ಲುತ್ತಿದ್ದಳು. ಕೆಲವೊಮ್ಮೆ ಕಿಟಕಿಯ ಮೂಲಕವೂ ಎಣಿಕೆ ನೋಡುತ್ತಾ ನಗೆಯ ಹೊನಲನ್ನು ನನ್ನೆಡೆಗೆ ಹರಿಸುತ್ತಿದ್ದಳು. ಇತ್ತೀಚೆಗಂತೂ ಲವಲವಿಕೆಯಿಂದ ಕೂಡಿದ ನನ್ನ ಚೆಹರೆಯೇ ಬದಲಾಗತೊಡಗಿತ್ತು. ಪ್ರತಿದಿನ ಕಾಲೇಜಿಗೆ ಹೊರಡುವಾಗ ಹೊಸ ಹೊಸ ಉಡುಗೆಗಳನ್ನು ತೊಟ್ಟು, ಟೈ ಹಾಕಿಕೊಂಡು, ಸೂಟು ಬೂಟನ್ನು ತೊಟ್ಟು ಒಳ್ಳೆಯ ರಾಜಕುಮಾರನಂತೆ ಹೊರಡುತ್ತಿದ್ದೆ. ಆಗ ಅವಳು ಬಾಗಿಲಲ್ಲಿ ನಿಂತು ನನ್ನ ನಗುವಿನ ಮೂಲಕವೇ ಕಳುಹಿಸಿಕೊಡುತ್ತಿದ್ದಳು. ಕೆಲವೊಮ್ಮೆ ಕೈ ಬೀಸಿ ಟಾಟಾ ಮಾಡುತ್ತಿದ್ದಳು. ಕಾಲೇಜಿನಿಂದ ಬರುವಾಗ ಮತ್ತೆ ಟಾಟಾ ಮಾಡಿ ಸ್ವಾಗತಿಸುತ್ತಿದ್ದಳು. ಮೊದಮೊದಲು ನನಗೆ ಇದು ಹಿತ ಕೊಡುತ್ತಿದ್ದರೂ ಬರಬರುತ್ತಾ ಏಕೋ ಒಂದು ರೀತಿಯಲ್ಲಿ ಮುಜುಗರವಾಗತೊಡಗಿತು. ಅಕ್ಕಪಕ್ಕದವರು ನಮ್ಮನ್ನು ನೋಡಿ ಮುಸಿ ಮುಸಿ ನಗುತ್ತಿರುವುದನ್ನು ನೋಡಿ ನನ್ನ ವ್ಯಕ್ತಿತ್ವಕ್ಕೆ ಕೊಡಲು ಪೆಟ್ಟು ಬೀಳುತ್ತದೆಯೋ ಏನೋ ಎಂದು ಅಳಕಾಡತೊಡಗಿದೆ. ಪ್ರತಿದಿನ ರಾಮಪ್ಪ ಮತ್ತು ಪ್ರದೀಪ ನನ್ನನ್ನು ತರಾಟೆಗೆ ತೆಗೆದುಕೊಳ್ಳುತ್ತೇ ಇದ್ದರು. ಈ ಊರಿನ ಹುಡುಗಿಯರು ಅಷ್ಟೊಂದು ಒಳ್ಳೆಯವರಲ್ಲ. ನಿನ್ನಂಥ ಸ್ಫುರದ್ರೂಪಿಯಾದ ಹುಡುಗರನ್ನು ಬೇಗನೆ ಬುಟ್ಟಿಗೆ ಹಾಕಿಕೊಳ್ಳುತ್ತಾರೆ. ಅಷ್ಟೇ ಅಲ್ಲದೆ ಒಬ್ಬ ಆದರ್ಶ ಉಪನ್ಯಾಸಕನಾದ ನೀನು ಇಂತಹ ಚೆಲ್ಲು ಚೆಲ್ಲು ಹುಡುಗಿಯರ ಹಿಂದೆ ಬೀಳುವುದು ಖಂಡಿತ ಒಳ್ಳೆಯದಲ್ಲ. ಸ್ವಲ್ಪ ಎಚ್ಚರಿಕೆಯಿಂದಿರು ಎಂದು ಸದಾ ಎಚ್ಚರಿಕೆ ಕೊಡುತ್ತಲೇ ಇದ್ದರು. ಆದರೆ ನಾನು ಅವರ ಬುದ್ಧಿವಾದಗಳನ್ನು ಕಿವಿಗೇ ಹಾಕಿಕೊಳ್ಳಲಿಲ್ಲ. ಅವಳು ನನ್ನ ಮನದ ತುಂಬ ತುಂಬಿ ಹೋಗಿದ್ದಳು. ಈಗಂತೂ ಒಂದು ಹೊತ್ತಾದರೂ ಅವಳನ್ನು ನೋಡದಿದ್ದರೆ ನನ್ನ ಬದುಕಿನಲ್ಲಿ ಏನನ್ನೋ ಕಳೆದುಕೊಂಡಂತಾಗುತ್ತಿತ್ತು.
ಅಂದಾಕ್ಷಣ ಅವಳನ್ನು ನೋಡದೇ ಇರುತ್ತಿರಲಿಲ್ಲ. ಏಕೆಂದರೆ ಅವಳು ಯಾವಾಗಲೂ ಅಲ್ಲೇ ನಿಂತಿರುತ್ತಿದ್ದಳು. ಒಮ್ಮೆಯಾದರೂ ಅವಳನ್ನು ಮಾತನಾಡಿಸಬೇಕು ಎಂಬ ದಾಹ ನನ್ನನ್ನು ಸದಾ ಕಾಡುತ್ತಿತ್ತು. ಆದರೆ ಮಾತನಾಡೋದಕ್ಕೆ ಸರಿಯಾದ ಸಂದರ್ಭವೇ ಒದಗಿ ಬರಲಿಲ್ಲ. ಅವಳು ಯಾವ ಜಾತಿ, ಎಷ್ಟು ಓದಿದ್ದಾಳೆ, ಅವಳ ವಯಸ್ಸೆಷ್ಟು ಮುಂತಾದ ಯಾವ ಮಾಹಿತಿಗಳು ನನ್ನ ಬಳಿಯಲ್ಲಿ ಇರಲಿಲ್ಲ. ಅವಳ ತಂದೆ ತಾಲೂಕು ಆಫೀಸರ ನಿವೃತ್ತ ನೌಕರ ಎಂಬ ವಿಷಯವೊಂದನ್ನು ಬಿಟ್ಟು ಮತ್ತೂ ನನಗೇನೂ ತಿಳಿದಿರಲಿಲ್ಲ. ಆದರೆ ಪ್ರೇಮಕ್ಕೆ ಕಣ್ಣಿಲ್ಲ ಎಂಬ ಗಾದೆಯ ಮಾತಿನಂತೆ ಅವಳ ಮೇಲಿನ ಪ್ರೀತಿ ನನ್ನ ಮನದಲ್ಲಿ ದಿನದಿಂದ ದಿನಕ್ಕೆ ವೃದ್ಧಿಯಾಗುತ್ತಾ ಹೋಯಿತು. ಅಂದು ಭಾನುವಾರ ರಜೆ ಇದ್ದುದರಿಂದ ನಾನು ಮನೆಯಲ್ಲೇ ಇದ್ದೆ. ರಾಮಪ್ಪ ಮತ್ತು ಪ್ರದೀಪ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಊರಿಗೆ ಹೋಗಿದ್ದರು. ನಾನು ಪೇಪರ್ ಓದುತ್ತಾ ಕುಳಿತಿದ್ದಾಗ ಯಾರೋ ಕದ ತಟ್ಟಿದಂತಾಯಿತು. ಯಾರೋ ಎನ್ನುತ್ತಾ ಕದವನ್ನು ತೆರೆದೆ. ನೋಡಿದರೆ ಅಲ್ಲಿ ಎದುರು ಮನೆಯ ರಾಯರು ನಿಂತಿದ್ದಾರೆ. ಒಂದು ಕ್ಷಣ ಗರ ಬಡಿದುವಂತ ಹಾಗೆಯೇ ನಿಂತುಕೊಂಡೆ. ಅವರು ನಮಸ್ಕಾರ ನಮಸ್ಕಾರ ಸಾರ್, ಚೆನ್ನಾಗಿದ್ದೀರಾ ಎಂದಾಗಲೇ ನಾನು ಎಚ್ಚೆತ್ತು, ಬನ್ನಿ ಸಾರ್, ಒಳಕ್ಕೆ ಬನ್ನಿ, ಕುಳಿತುಕೊಳ್ಳಿ ಎನ್ನುತ್ತಾ ಅವರಿಗೆ ಇನ್ನಿಲ್ಲದ ಗೌರವವನ್ನು ಕೊಡತೊಡಗಿದೆ. ಅವರು ಹಾಗೆ ಕುಳಿತುಕೊಂಡು ನನ್ನತ್ತಲೇ ನೋಡತೊಡಗಿದಾಗ ಸ್ವಲ್ಪ ಮುಜುಗರಗೊಂಡ ನಾನು, ಸರ್ ಅಪರೂಪಕ್ಕೆ ಬಂದಿದ್ದೀರಿ, ಸ್ವಲ್ಪ ಕಾಫಿ ತರಿಸಲೇ ಎಂದು ಉಪಚಾರ ಮಾಡತೊಡಗಿದೆ. ಏನು ಬೇಡ, ಈಗ ತಾನೇ ಕಾಫಿ ತಿಂಡಿ ಮುಗಿಸಿ ಬಂದೆ. ನನಗೆ ಆರೋಗ್ಯ ಸರಿಯಿಲ್ಲದೆ ಇರುವುದರಿಂದ ಪದೇ ಪದೇ ಏನೂ ಹೆಚ್ಚಿಗೆ ತೆಗೆದುಕೊಳ್ಳುವುದಿಲ್ಲ. ಅದಿರಲಿ, ತಮ್ಮದು ಯಾವ ಊರು? ನೀವು ನಮ್ಮ ಊರೇ ಎಂದು ಗೊತ್ತಾಯಿತು. ತಮಗೆ ಮದುವೆಯಾಗಿದೆಯೇ? ಈಗೇನಾದರೂ ಮದುವೆ ಮಾಡಿಕೊಳ್ಳುವ ಯೋಚನೆ ಇದೆಯೇ ಎಂದು ಉಭಯ ಕುಶಲೋಪರಿ ಮಾಡುತ್ತಾ ಕೊನೆಗೆ ನೇರವಾಗಿ ವಿಷಯಕ್ಕೆ ಬಂದರು. ಯಾಕೆ ಕೇಳಿದನೆಂದರೆ, ನಮ್ಮ ಪೈಕಿ ಒಬ್ಬಳು ಹುಡುಗಿದ್ದಾಳೆ, ಅವಳು ಕೂಡ ನಮ್ಮ ನಿಮ್ಮಂತೆಯೇ ಉಪನ್ಯಾಸಕಿಯಾಗಿದ್ದಾಳೆ, ನೋಡಲು ಲಕ್ಷಣವಾಗಿದ್ದಾಳೆ, ತುಂಬ ಒಳ್ಳೆಯ ಹುಡುಗಿ, ನಿಮಗೆ ಸರಿಯಾದ ಜೋಡಿಯಾಗಬಹುದು. ನೀವು ಇಷ್ಟಪಡುವುದಾದರೆ ಅವಳ ಫೋಟೋ ಮತ್ತು ಜಾತಕವನ್ನು ತರಿಸಿಕೊಡುತ್ತೇನೆ ಎಂದರು. ಹಾಗೆ ಅವರು ಹೇಳಿದಾಗ ನನಗೆ ನಿಂತ ನೆಲವೇ ಕುಸಿದಂತಾಯಿತು. ನಾನೇನೋ ಇವರ ಮಗಳ ಪ್ರಪೋಸಲ್ ಕೊಡಲು ಬಂದಿದ್ದಾರೆ, ಹೇಗೆ ಪ್ರತಿಕ್ರಿಯಿಸುವುದು ಎಂದು ಯೋಚಿಸುತ್ತಿದ್ದರೆ ಇವರು ಯಾವುದೋ ಬೇರೆ ಪ್ರಪೋಸಲ್ ಕೊಡುತ್ತಿದ್ದಾರೆ. ಈ ಮುದುಕನಿಗೆ ಸ್ವಲ್ಪವೂ ಬುದ್ಧಿ ಬೇಡವೇ? ಮನೆಯಲ್ಲಿ ಬೆಳ ಬೆಳೆದ ಮಗಳನ್ನಿಟ್ಟುಕೊಂಡು ಬೇರೆಯವರ ಪ್ರಪೋಸಲ್ ಕೊಡುತ್ತಿದ್ದಾರೆ ಎಂದುಕೊಂಡ ನಾನು ಆದ ಆತಂಕವನ್ನು ಹಾಗೇ ಅದುಮಿಟ್ಟುಕೊಳ್ಳುತ್ತಾ, ನೋಡಿ ಸರ್, ನಾನು ಈ ವರ್ಷ ಮದುವೆಯಾಗಬೇಕೆಂದಿರುವುದು ನಿಜ. ನನಗೆ ಕೆಲಸದಲ್ಲಿರುವ ಹುಡುಗಿಯಾಗಲಿ ಅಥವಾ ವರಕ್ಷ ವರದಕ್ಷಿಣೆ ತರುವ ಹುಡುಗಿಯಾಗಲಿ ಬೇಡ. ನನ್ನನ್ನು ಮದುವೆಯಾಗಲು ಒಬ್ಬ ಆದರ್ಶ ಗೃಹಿಣಿಯಾಗಿ ಮನೆಯಲ್ಲಿ ಅಡಿಗೆ ಮಾಡಿಕೊಂಡಿದ್ದರೆ ಸಾಕು. ನಿಮ್ಮ ಮಗಳಷ್ಟು ನಗು ನಗುತ್ತಾ ನನಗೆ ಹೊಂದಿಕೊಂಡು ಹೋದರೆ ಸಾಕು. ನಿಮ್ಮ ಮಗಳಾದರೂ ಸರಿ, ನನ್ನದೇನೂ ಅಭ್ಯಂತರವಿಲ್ಲ ಎಂದು ಹೇಳಿಯೇ ಬಿಟ್ಟೆ.
ಖಂಡಿತವಾಗಿಯೂ ಸಕಾರಾತ್ಮಕ ಪ್ರತಿಕ್ರಿಯೆ ಬರುವುದು, ಅವರ ಮಗಳ ಪ್ರಪೋಸಲನ್ನೇ ಕೊಡುತ್ತಾರೆ ಎಂದು ಭಾವಿಸಿ ವಿಷಯವನ್ನು ನೇರವಾಗಿ ಅವರನ್ನು ಮುಂದೆ ಇಟ್ಟೆ. ನನ್ನ ಉತ್ತರಕ್ಕೆ ಒಂದು ಕ್ಷಣ ಸ್ತಂಭೀಭೂತರಾದ ರಾಯರು ಯಾವ ಮಾತನ್ನು ಆಡದೆ ಹಾಗೇ ಸುಮ್ಮನೆ ಕುಳಿತು ಬಿಟ್ಟರು. ಯಾಕೆ ಯಾಕೆ ಸರ್, ನನ್ನ ಮಾತಿನಿಂದ ನಿಮಗೇನಾದರೂ ಬೇಸರವಾಯಿತೆ? ಅಥವಾ ನಾನು ನಿಮ್ಮ ಮಗಳಿಗೆ ಸರಿಯಾದ ಜೋಡಿ ಅಲ್ಲವೇ? ನಿಮಗಿಷ್ಟವಿಲ್ಲದಿದ್ದರೆ ಹೇಳಿ, ಖಂಡಿತ ನಾನು ಒತ್ತಾಯ ಮಾಡುವುದಿಲ್ಲ, ಎಲ್ಲ ವಿಧಿಲಿಖಿತವಲ್ಲತೆ ಎನ್ನುತ್ತಾ ಒಬ್ಬ ವೇದಾಂತಿಯಂತೆ ಮಾತನಾಡತೊಡಗಿದೆ. ಮಿಸ್ಟರ್ ಸುಮಂತ್ರವರೇ, ನನ್ನ ಮಗಳಿಗೆ ನಿಮಗಿಂತ ಉತ್ತಮನಾದ ವರ ಇನ್ನು ಯಾರು ತಾನೇ ಬೇಕು? ಎಲ್ಲ ಸರಿಯಾಗಿದ್ದಿದ್ದರೆ ಸಂತೋಷದಿಂದ ನಿಮ್ಮ ಕಾಲು ತೊಳೆದು ನನ್ನ ಮಗಳನ್ನು ದಾರಿ ಎರೆದು ಕೊಡುತ್ತಿದ್ದೆ. ಆದರೆ ಈ ಸಂಬಂಧ ನಡೆಯಲು ಸಾಧ್ಯವಿಲ್ಲ. ನನ್ನ ಮಗಳು ನಿಮಗೆ ಸರಿಯಾದ ಜೋಡಿಯಲ್ಲ. ಅವಳ ನಗುವೆಯ ಹಿಂದೆ ಇರುವುದು ನೋವು ನಿಮಗೆ ತಿಳಿದಿಲ್ಲ. ಅವಳಿಗೆ ಹುಟ್ಟಿದಾಗಿನಿಂದಲೂ ತಲೆ ಕೆಟ್ಟು ಹೋಗಿದೆ. ಯಾರನ್ನು ನೋಡಿದರೂ ಸುಮ್ಮನೆ ನಗುತ್ತಾಳೆ, ಟಾಟಾ ಮಾಡುತ್ತಾಳೆ ವಿನಃ ಅವಳಿಗೆ ಏನೂ ಗೊತ್ತಾಗುವುದಿಲ್ಲ ಎಂದು ನಿಜಸ್ಥಿತಿಯನ್ನು ಅರುಹಿದಾಗ ನಾನು ಪಾತಾಳಕ್ಕೆ ಇಳಿದು ಹೋದೆ. ನಾನು ಕಟ್ಟಿದ ಕನಸಿನ ಗೋಪುರವೆಲ್ಲ ಒಡೆದು ಪುಡಿ ಪುಡಿಯಾಗಿತ್ತು. ಬೇಡ ಬೇಡವೆಂದರೂ ನನ್ನ ಕಣ್ಣಾಲಿಗಳು ಒದ್ದೆಯಾಗತೊಡಗಿದವು. ಅದನ್ನು ಗಮನಿಸಿದ ರಾಯರು, ಸುಮಂತ್ರವರೇ, ದಯವಿಟ್ಟು ಕ್ಷಮಿಸಿ, ನಾವೊಂದು ಬಗೆದರೆ ದೈವವೊಂದು ಬಗೆಯುತ್ತದೆ ಎಂಬ ಮಾತು ಅದೆಷ್ಟು ಸತ್ಯ. ನೀವು ಪ್ರತಿದಿನ ಅವಳ ನಗುವನ್ನು ನೋಡಿ ಸಂತೋಷ ಪಡುತ್ತಿರುವುದು ನೋಡಿಯೇ ನಿಮಗೆ ಅವಳು ತುಂಬ ಇಷ್ಟವಾಗಿದ್ದಾಳೆಂದು ನನಗೆ ಗೊತ್ತಾಯಿತು. ಅದು ಮುಂದುವರಿಯಬಾರದೆಂದಲೇ ನಾನು ಈ ದಿನ ನಿಮ್ಮಲ್ಲಿಗೆ ಬಂದು ನಿಜ ಸ್ಥಿತಿಯನ್ನು ಹೇಳುತ್ತಿದ್ದೇನೆ. ಬೇಸರಿಸಬೇಡಿ, ನಿಮ್ಮದು ಚಿನ್ನದಂತಹ ವ್ಯಕ್ತಿತ್ವ. ನಿಮಗಂತೂ ಒಳ್ಳೆಯ ಹುಡುಗಿಯನ್ನು ನೋಡಿ ಮದುವೆ ಮಾಡುವ ಜವಾಬ್ದಾರಿ ನನ್ನ ಮೇಲೆ ಬಿದ್ದಂತಾಗಿದೆ. ನಾನು ಖಂಡಿತ ಪ್ರಯತ್ನ ಪಡುತ್ತೇನೆ ಎಂದಾಗ ಅವರ ಹೃದಯ ವಾತ್ಸಲ್ಯಕ್ಕೆ ನಾನು ಮೂಕನಾದೆ. ಮಾರನೇ ದಿನ ನಾನು ಹೊರಟಾಗ ಆ ಲಲನೆ ಎಂದಿನಂತೆ ನನ್ನನ್ನು ನೋಡಿ ನಗುತ್ತಿದ್ದರೆ ನಾನು ಸ್ವಲ್ಪವೂ ಸಂಕೋಚ ಪಡದೆ ಆ ನಗುವಿನ ಹಿಂದಿರುವ ಮುಗ್ಧತೆಯನ್ನು ಗಮನಿಸಿ ಅಷ್ಟೇ ಮುಗ್ಧತೆಯಿಂದ ನಗುತ್ತಾ ಅವಳಿಗೆ ಕೈಯಾಡಿಸಿ ಕಾಲೇಜಿನ ಕಡೆಗೆ ಹೆಜ್ಜೆ ಹಾಕಿದೆ.